ತೊಲಗಲೆ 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 ಕಮಿಷನರ್ಗೆ ಕಮಿಷನರ್ಗೆ ಕಮಿಷನರ್ಗೆ.
ಗುತ್ತಿಗೆದಾರರ ಸಂಘಕ್ಕೆ, ಗುತ್ತಿಗೆದಾರರ ಸಂಘಕ್ಕೆ.
ಒಗ್ಗಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ನಮ್ಮ ಹಣ, ನಮ್ಮ ಹಣ, ನಮ್ಮ ಹಣ.
ಬಲವಿದೆ,
ತೊಲಗಲಿ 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 ತೊಲಗಲಿ.
ನಾವು ಕಾಮಗಾರಿಗಳು ಪ್ರಾರಂಭಿಸಿದ್ವಿ. ಕೂಡಲೇ ಉಪಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ನಮಗೆ ಇಪ್ಪತ್ತೈದು ಪರ್ಸೆಂಟ್ ರಿಲೀಸ್ ಮಾಡಬೇಕೆಂದು ತಾವು ಮನವಿ ಮಾಡ್ತಾರೆ. ಹಿಂದಿನಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ವಿ. ಇವತ್ತೇನಾದರೂ ನಮಗೆ ಇದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಬರೋದಿರುತ್ತೆ, ನಾಳೆಯಿಂದ ಬೃಹತ್ ಹೋರಾಟ ಮಾಡೋಕ್ಕೆ ನಾವೆಲ್ಲ ತೀರ್ಮಾನ ಮಾಡಿ, ಮುಂದೆ ಬೆಂಗಳೂರು ನಗರದಲ್ಲಿ ಕಸ ಗುತ್ತಿಗೆದಾರರ ಸಪೋರ್ಟ್ ತಗೊಂಡು, ಮುಂದೆ ವಿದ್ಯುತ್ ಗುತ್ತಿಗೆದಾರರ ಸಪೋರ್ಟ್ ತಗೊಂಡು ಬೆಂಗಳೂರು ನಗರದಂತ ಎಲ್ಲಾ ಕಾಮಗಾರಿ, ಎಲ್ಲಾ ರೀತಿಯ ಕಾಮಗಾರಿ ತೆಗೆದುಕೊಂಡು ತೀರ್ಮಾನ ಮಾಡ್ತಾ
ಸರ್, ಈಗ ರಾಜ್ಯ ವ್ಯಾಪ್ತಿ ಪ್ರತಿಭಟನೆ.
ಇದರ ಬಗ್ಗೆ ಸಾಲ್ವ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ರಾಜ್ಯ ವ್ಯಾಪ್ತಿ ಪ್ರತಿಭಟನೆ ಕರೆನಾ?
ರಾಜ್ಯವ್ಯಾಪ್ತಿ ಇಲ್ಲ, ಬೃಹತ್ ಬೆಂಗಳೂರು ಮಹಾನಗರ ಮುಂದಿನ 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 ದಿನಗಳಲ್ಲಿ ಮುಂದಿನ ರಾಜ್ಯ ಸಂಘದವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಹಕಾರ ಕೊಟ್ಟು ಆ ಇಲ್ಲೇ ಬಂದು ಎಲ್ಲಾರು ಇಡೀ ಕರ್ನಾಟಕ ಗುತ್ತಿಗೆ ಸ್ಟೇಟ್ ಗುತ್ತಿಗೆದಾರರು ಎಲ್ಲರೂ ಬಂದು ಇಲ್ಲೇ ನಮಗೆ ಸಪೋರ್ಟ್ ಮಾಡಿ ಪ್ರತಿಭಟನೆ ಮಾಡಕ್ಕೆ ತಯಾರಾಗಿದ್ದಾರೆ ಮುಂದಿನ ದಿನಗಳಲ್ಲಿ.
ನೀವು.